ಜೈ ಶ್ರೀ ಗುರುದೇವ್. ಮೂಲ ಅಜ್ಞಾನ ನಿವೃತ್ತೌ ಸ್ವಸ್ವರೂಪಾಧಿಗಮೋ ಮೋಕ್ಷ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹ ಮೂಲ ಅಜ್ಞಾನ ಅಡಕವಾಗಿರುತ್ತೆ. ಆ ಮೂಲ ಅಜ್ಞಾನವನ್ನು ನಿವೃತ್ತಿಗೊಳಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಈ ಪ್ರಕೃತಿ ಎಂಬ ಭಗವಂತನ ಕಡೆ ಮುಖ ಮಾಡಿ ನಿಲ್ಲಬೇಕು. ಆವಾಗ ನಮಗೂ ಸಹ ಗೌರವ ಅಂತಕ್ಕಂಥದ್ದು ದೊರಕುತ್ತೆ, ಜ್ಞಾನ ಅಂತಕ್ಕಂಥದ್ದು ಲಭಿಸುತ್ತೆ, ಪ್ರಜ್ಞೆ ಅಂತಕ್ಕಂಥ ಆ ಪರಿಕಲ್ಪನೆ ನಮ್ಮಲ್ಲಿ ಮೂಡುತ್ತೆ ಅಂತಕ್ಕಂಥದ್ದು. ಹೇಗೆ ಗಣಪತಿಯ ಪಕ್ಕದಲ್ಲಿ ಕುಳಿತಿರುವಂಥ ಮೂಷಿಕ ಇಲಿಮರಿ ಗಣಪತಿ ಕಡೆ ಮುಖ ಮಾಡಿ ನಮಸ್ಕಾರ ಮಾಡ್ತಾ ಇರುತ್ತೆ, ನಾವು ಭಕ್ತಾದಿಗಳು ಗಣಪತಿಗೆ ಪೂಜೆಯನ್ನು ಮಾಡಿ, ನೈವೇದ್ಯ ಮಾಡಿ, ಫಲಪುಷ್ಪಗಳನ್ನು ಹಾಕಿ ನಮಸ್ಕಾರ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂಥ ಇಲಿಮರಿಗೂ ಸಹ ಗಣಪತಿಗೆ ಮಾಡಿದಂಥ ಎಲ್ಲವನ್ನೂ ಸಹ ಇಲಿಮರಿಗೂ ಸಹ ಮಾಡ್ತೇವೆ. ಹಾಗೆಯೇ ಶಿವನ ದೇವಸ್ಥಾನಕ್ಕೆ ಹೋದರೆ ಶಿವನಿಗೆ ನಮಿಸಿ ವಂದಿಸಿ ನಂತರದಲ್ಲಿ ಅದರ ಎದುರುಗಡೆ ಇರುವಂಥ ನಂದಿಗೆ, ಎತ್ತಿಗೆ ನಾವು ನಮಸ್ಕಾರವನ್ನು ಮಾಡ್ತೇವೆ. ಅದೇ ಇಲಿಮರಿ, ಅದೇ ಎತ್ತು ನಿಮ್ಮ ಸ್ಟೋರ್ಗೋ ನಿಮ್ಮ ಬಟ್ಟೆ ಬರಿ ಕಡಿದ್ರೆ ಇಲಿಮರಿ ಅದನ್ನು ಒಡೆದು ಸಾಯಿಸ್ಬಿಡ್ತೀವಿ. ಅದೇ ಎತ್ತು ನೀವು ಬೆಳೆದಂಥ ಬೆಳೆ ತಿನ್ನಲಿಕ್ಕೆ ಬಂದರೆ ಅದಕ್ಕೆ ಒಡೆದು ಹಿಂಸಿಸ್ತೇವೆ ನಾವು. ಹಾಗೆಯೇ ಮನುಷ್ಯನಾದಂಥವನು ದುಷ್ಕೃತ್ಯಗಳನ್ನು ಮಾಡ್ತಾ ಬಂದರೆ, ಕೆಟ್ಟತನವನ್ನು ಮಾಡ್ತಾ ಬಂದರೆ ಅವನಿಗೆ ಶಿಕ್ಷೆ ಇದೆ. ಎಂಥ ವ್ಯಕ್ತಿಯಾಗಿರಲಿ ಆತನಿಗೆ ಶಿಕ್ಷೆ ಇದೆ ಅಂತಕ್ಕಂಥದ್ದು. ಅದೇ ಭಗವಂತನ ಕಡೆ, ಆ ಪ್ರಕೃತಿ ಕಡೆ ಮನಸ್ಸು ಮಾಡಿದ್ರೆ, ಮುಖವನ್ನು ಮಾಡಿದ್ರೆ ಆತನಿಗೆ ಗೌರವ ಇದೆ ಅಂತಕ್ಕಂಥದ್ದು. ಅಂದರೆ ಈ ಮೂಲ ಅಜ್ಞಾನವನ್ನು ನಿವೃತ್ತಿ ಮಾಡ್ಕೊಳ್ಬೇಕು, ಕಳ್ಕೊಬೇಕು ನಾವು. ಅದಕ್ಕೆ ಹೇಳಿದರೆ ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರೀಯಸಿ. ನಾವು ಭಕ್ತಿಯನ್ನು, ನಿಷ್ಕಲ್ಮಶವಾದಂಥ ಭಕ್ತಿಯನ್ನು ತೋರಿಸ್ಬೇಕು. ಎಲ್ಲಿ? ಹೆತ್ತಂಥ ತಾಯಿ ತಂದೆಗಳಲ್ಲಿ, ತಾಯಿಗೆ ಮಿಗಿಲಾಗಿರ್ತಕ್ಕಂಥ ಭೂಮಿ ತಾಯಿಯಲ್ಲಿ, ಆ ಭೂಮಿ ತಾಯಿ ಆಶ್ರಯ ನೀಡಿದಂಥ ಈ ಪ್ರಕೃತಿಯಲ್ಲಿ ನಾವು ಬಹಳ ವಿನೀತರಾಗಿ ಭಕ್ತಿಯಿಂದ ವಂದಿಸ್ಬೇಕಂತಕ್ಕಂಥದ್ದು. ಅದು ಮೊದಲ ಮೆಟ್ಟಿಲು. ಆ ಮೆಟ್ಲತ್ತಕ್ಕೆ ಲಕ್ಷಾಂತರ ವರ್ಷಗಳು ಬೇಕು. 108 ಜನ್ಮ ತಾಳಿ ಎತ್ತಿ ಬರಬೇಕು ಅಂತ ಹೇಳ್ತಾರೆ. ಪುನರ್ಜನ್ಮ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಹೋಗಿ ಬಂದವರಿಲ್ಲ, ವರದಿ ತಂದವರಿಲ್ಲ ಅಂತ ಹೇಳ್ತಾರೆ. ಆ ದೃಷ್ಟಿಯಿಂದ ಅವೆಲ್ಲ ಕಲ್ಪನೆಗಳಲ್ಲಿ ಹೇಳ್ತೇವೆ ನಾವು. ಆದರೆ ನಮಗೆ ಗೋಚರವಾಗುವಂಥ ಈ ಪ್ರಕೃತಿ ಗಿಡ ಮರಗಳೇ ನಮಗೆ ಶಕ್ತಿ.
ಬ್ರಹ್ಮಸತ್ಯ ಜಗನ್ಮಿಥ್ಯ ಅಂತಲೂ ಸಹ ಹೇಳ್ತಾರೆ. ಆ ದೃಷ್ಟಿಯಿಂದ ಮೂಲ ಅಜ್ಞಾನವನ್ನು ನಿವೃತ್ತಿ ಮಾಡ್ಕೊಳ್ಬೇಕು. ಮೂಲ ಅಜ್ಞಾನ ನಿವೃತ್ತಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮ ಬದುಕು ಖಾಲಿಯ ಹಾಳೆ ಇದ್ದಾಗೆ. ಆ ಖಾಲಿಯ ಹಾಳೆಯ ಒಳಗಡೆ ಕಸ ಬೇಕಾದರೂ ತುಂಬೋದು, ಸಕ್ಕರೆ ಬೇಕಾದರೂ ತುಂಬೋದು. ಖಾಲಿಯ ಚೀಲ ಇದ್ದ ಹಾಗೆ ಆ ಖಾಲಿಯ ಚೀಲದಲ್ಲಿ ಸಕ್ಕರೆ ಬೇಕಾದರೂ ತುಂಬೋದು, ಕಸ ಬೇಕಾದರೂ ತುಂಬೋದು. ಕಸವಾದಂಥ ವಿಚಾರಗಳನ್ನು ತುಂಬಿಕೊಂಡ್ರೆ ದುಷ್ಟನಾಗ್ತಾನೆ, ಸಕ್ಕರೆಯಂಥ ವಿಚಾರಗಳನ್ನು ತುಂಬಿಕೊಂಡ್ರೆ ಆತ ಈ ಸಮಾಜವನ್ನು ಗೌರವಿಸುವಂತಹ, ಸಮಾಜವನ್ನು ಮುನ್ನಡೆಸುವಂಥ ಆದರ್ಶ ವ್ಯಕ್ತಿ ಆಗ್ತಾನೆ ಅಂತಕ್ಕಂಥದ್ದು. ಆ ಮೂಲ ಅಜ್ಞಾನವನ್ನು ನಿವೃತ್ತಿ ಮಾಡ್ಕೊಳ್ಳೋದ್ರೆ ಇದು ಯಾವುದೂ ಸಹ ಸಾಧ್ಯವಿಲ್ಲ.